ಮಾಜಿ ಪ್ರಧಾನಿ ಮನಮೋಹನ ಸಿಂಗ್ ನಿಧನಕ್ಕೆ ಕಾಂಗ್ರೆಸ್ ಯುವ ಮುಖಂಡ ಯುವರಾಜ್ ನೇತೃತ್ವದಲ್ಲಿ ಶ್ರದ್ಧಾಂಜಲಿ ಸಭೆ ನಡೆಯಿತು. ಈ ಶ್ರದ್ಧಾಂಜಲಿ ಸಭೆಯಲ್ಲಿ ಮಾಜಿ ಶಾಸಕ ಪುಟ್ಟೇಗೌಡ, ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಕಿರಣ್, ಕೆಡಿಪಿ ಸದಸ್ಯ ಮಹೇಶ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಕಿಶೋರ್, ಮಂಜೇಗೌಡ, ಪುರಸಭೆ ಸದಸ್ಯರಾದ ಆದರ್ಶ್, ಇಲ್ಯಾಸ್, ಉಮಾಶಂಕರ್, ರವಿ, ಯೋಜನಾ ಪ್ರಾಧಿಕಾರದ ನಿರ್ದೇಶಕ ವಿಜಯಕುಮಾರ್, ಕಾಂಗ್ರೆಸ್ ಮುಖಂಡರಾದ ನವೀನ್, ಮಂಜೇಗೌಡ, ಜಗದೀಶ್, ರಾಕಿ, ಅಶೋಕ್, ಸುರೇಶ್, ತೇಜಸ್ ಇತರರು ಹಾಜರಿದ್ದರು.
ಏನು ಗಾಂಧಿಯವರ ನೇತೃತ್ವದಲ್ಲಿ ಅಧಿವೇಶನ ಬೆಳಗಾಂನಲ್ಲಿ ನಡೆದಿತ್ತು. ಆ ಒಂದು ಅಧಿವೇಶನದ ಅಂಗವಾಗಿ 100 ವರ್ಷದ ಸ್ಮರಣಾರ್ಥವಾಗಿ ಒಂದು ಕಾರ್ಯಕ್ರಮನ ಕೂಡ ಇವತ್ತು ಹಮ್ಮಿಕೊಂಡಿದ್ವಿ. ಆದರೆ ವಿಧಿವಶ ಇವತ್ತು ಅಕಾಲಿಕವಾಗಿ ನಮ್ಮ ದೇಶದ ಮಾಜಿ ಪ್ರಧಾನ ಮಂತ್ರಿಗಳು ಹಾಗೂ ನಮ್ಮ RBI governor ಕೂಡ ಆಗಿದ್ದಂತಹ ನಮ್ಮ ಡಾಕ್ಟರ್ ಮನಮೋಹನ್ ಸಿಂಗ್ ರವರು ಇವತ್ತು ರಾತ್ರಿ ತಡರಾತ್ರಿ 9 ಗಂಟೆಯಲ್ಲಿ ನಿಧನರಾದ್ರು ಅಂತ ಸುದ್ದಿ ಕೇಳಿ ಬಂದಾಗ ಬೆಳಗಾಂನಲ್ಲಿ ನಡೀತಿದ್ದಂಥ ಕಾರ್ಯಕ್ರಮನ ರದ್ದುಗೊಳಿಸಿ ಇವತ್ತು ಕಾಂಗ್ರೆಸ್ ಪಕ್ಷ ಅದೇ ಕಾರ್ಯಕ್ರಮ ಅದೇ ವೇದಿಕೆಯಲ್ಲಿ ಇವತ್ತು ನಮ್ಮ ದಿವಂಗತರಾದ ಮಾಜಿ ಪ್ರಧಾನಮಂತ್ರಿಗಳಾದ ಮನಮೋಹನ್ ಸಿಂಗ್ ಅವರಿಗೆ ಅಲ್ಲೂ ಕೂಡ ಶ್ರದ್ಧಾಂಜಲಿ ಸಭೆಯನ್ನ ನೆರವೇರಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಸಮಸ್ತ ಚನ್ನರಾಯಪಟ್ಟಣ ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತೆ ಮನಮೋಹನ್ ಸಿಂಗ್ನವರ ಅಭಿಮಾನಿಗಳು ಇವತ್ತು ಚನ್ನರಾಯಪಟ್ಟಣ ತಾಲೂಕಲ್ಲಿ ಎಲ್ಲರೂ ಸೇರಿ ಇವತ್ತು ಅವ್ರಿಗೆ ಶ್ರದ್ಧಾಂಜಲಿ ಸಭೆಯನ್ನ ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ತಾಲೂಕಿನ ಸಮಸ್ತ ಮುಖಂಡರೇ ಹಾಗೂ ಬಂದಿರತಕ್ಕಂಥ ಎಲ್ಲ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಅಭಿಮಾನಿಗಳೇ, ಕಾರ್ಯಕರ್ತ ಬಂಧುಗಳೇ ಹಾಗೂ ನಮ್ಮೆಲ್ಲರ ಪತ್ರಕರ್ತ ಮಿತ್ರಗಳೇ, ತಮಗೆಲ್ಲ ತಿಳಿದಿರೋ ಹಾಗೆ ಏನು ಮನಮೋಹನ್ ಸಿಂಗ್ ಅವರು 2000 ಸತತ 10 ವರ್ಷಗಳ ಕಾಲ ಪ್ರಧಾನಮಂತ್ರಿಯಾಗಿ ಸೇವೆಯನ್ನ ಸಲ್ಲಿಸಿದಂಥವ್ರು. ಅವರು ಮಾತಿಗಿಂತ ಹೆಚ್ಚಾಗಿ ತಮಗೆಲ್ಲ ಗೊತ್ತಾಗಿ ಮಾತಿಗಿಂತ ಕೆಲಸದಲ್ಲಿ ಅವರ ವೈಖರಿಯನ್ನ ತೋರಿಸಿ ಈ ದೇಶನ ಆರ್ಥಿಕವಾಗಿ ಹೇಗೆ ಮುಂದೆ ತಗೊಂಡೋಗ್ಬೇಕು ಅಂತ ಹೇಳಿ ನಮ್ಮ ದೇಶ ಆಗಿನ ಕಾಲದಲ್ಲಿ ಇಷ್ಟೊಂದು ಸಂಪನ್ಮೂಲಗಳು ಇಲ್ಲದೆ ಇದ್ದಂಥ ಕಾಲದಲ್ಲಿ ಇವತ್ತೇನು GST ಆಗಿರ್ಬೋದು ಮುಂತಾದ ಹಣ ಇವತ್ತು ಸರ್ಕಾರಕ್ಕೆ ಹರಿದು ಬರುತ್ತೆ. ಆದ್ರೆ ಅವರು ಪ್ರಧಾನಿ ಮಂತ್ರಿ ಆಗಿದ್ದಂಥ ಕಾಲಘಟ್ಟದಲ್ಲಿ ಅಂತ ನಮಗೆ ನಮ್ಮ ದೇಶದಲ್ಲಿ ಸುಭಿಕ್ಷವಾಗಿ ಯಾವುದೇ ಆದಂಥ ಹಣ ಸಂಪನ್ಮೂಲ ಕೂಡಿ ಬರ್ತಾ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ನಮ್ಮ ದೇಶವನ್ನ ಆರ್ಥಿಕವಾಗಿ ಗಟ್ಟಿಗೊಳಿಸಿ ನಮ್ಮ ದೇಶಕ್ಕೆ ಇವತ್ತೇನು SM Krishna ಅವರು ಈಗ ನಮ್ಮನ್ನ ಅಗಲಿ ಈಗ ತಾನೇ ಒಂದು ತಿಂಗಳಾಗ್ತಾ ಬಂತು, ಒಂದು 15 ದಿವಸ ಆಗ್ತಾ ಬಂತು. ಅದೇ ನೋವಿನಲ್ಲಿ ಇರ್ತಕ್ಕಂಥ ನಮ್ಗೆಲ್ಲ ಇವತ್ತು ಅಗಾಧವಾದ ಸುದ್ದಿ ನಮ್ಮ ಮನಮೋಹನ್ ಸಿಂಗ್ ಅವರು ಕೂಡ ತೀರ್ಕೊಂಡಿರತಕ್ಕಂಥದ್ದು. ಅವರು ಕೂಡ ಈ ದೇಶದ ಬೆನ್ನೆಲುಬಿಗೆ IT BT ಅಂತ ಏನಿರ್ಬೋದು ಇವ್ರದ್ದು ಕೂಡ ಮೇಯ್ನ್ ಒಂದು ಪಾತ್ರ ಇದೆ ಅಂತ ಹೇಳ್ಬೋದು. ಅದೇ ರೀತಿ ನಾವಿವತ್ತು ಹಳ್ಳಿಗಳಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲಿ ಏನು ನಾವು ಕಾಂಕ್ರೀಟ್ ರಸ್ತೆ ಆಗಿರ್ಬೋದು, ಕಾಂಕ್ರೀಟ್ ಚರಂಡಿ ಆಗಿರ್ಬೋದು, ಏನ್ ಇವತ್ತೆಲ್ಲ ನಾವು ನೋಡ್ತಾ ಇದೀವಿ, ಅದಕ್ಕೆ ಮೂಲ ಅದ್ರದ ಕನಸು ಅದು ಮನಮೋಹನ್ ಸಿಂಗ್ ಅವರ ಕನಸಿನ ಕೂಸು ಅಂತಾನೆ ಹೇಳ್ಬೋದು. ನರೇಗಾ ಅಂತ ಏನ್ ಇವತ್ತು ಪ್ರತಿಯೊಂದು ಹಳ್ಳಿಲಿ ಕೂಡ ಪ್ರತಿಯೊಬ್ಬ ಜನಸಾಮಾನ್ಯರಿಗೂ ಕೆಲಸ ಸಿಗ್ಬೇಕು, ಒಂದು ಪಿಂಚಣಿಯಾಗಿರ್ಬೋದು, ಆ ಥರದ್ದು ಸಿಗ್ಬೇಕು. ಪ್ರತಿಯೊಬ್ಬರ ದಿನಕ್ಕೂ ಅವ್ರಿಗೆ ಊಟ ಮಾಡ್ಲಿಕ್ಕಾಗ್ಲಿ ಏನು ತೊಂದರೆ ಆಗಬಾರ್ದು, ಕೆಲಸ ಸಿಗ್ಬೇಕು, ಅವ್ರಿಗೆ ಹಣ ಸಿಗ್ಬೇಕು ಅನ್ನೋ ಒಂದು ಕನಸನ್ನ ಇವತ್ತೇನು ಆಹಾರ ಭದ್ರತಾ ಸಂಸ್ಥೆ ಏನಿದೆ ಅದನ್ನ ಹುಟ್ಟಾಕಿ ಅದನ್ನ ಸುಭಿಕ್ಷವಾಗಿ ಇವತ್ತು ನಮ್ಮನ್ನೆಲ್ಲ ಒಂದು ಆಹಾರ ಭದ್ರತೆಗೆ ಕಾಪಾಡ್ತಾ ಇರತಕ್ಕಂಥದ್ದು, ಅಕ್ಕಿ ಕೊಡೋದಾಗಿರ್ಬೋದು, ಅದು ಇನ್ನ ಹಲವಾರು ಕಾರ್ಯಕ್ರಮಗಳಿಗೆ ಮೂಲತಃ ನಮ್ಮ ಮನಮೋಹನ್ ಸಿಂಗ್ ಕಾರ್ಯಕ್ರಮಗಳು ಮುಖ್ಯವಾಗಿದೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ.